ನಮಸ್ಕಾರ ಕರ್ನಾಟಕ. ಬಿಗ್ ಬಾಸ್ ಮನೆಯಲ್ಲಿ ಡ್ರೋನ್ ಪ್ರತಾಪ್ ವಿಚಾರ ಬಿಟ್ಟು ಬೇರೆ ಏನು ಗೊತ್ತಿಲ್ಲ ಈ ತುಕಾಲಿಗೆ. ಬರೀ ಅವನ ವಿಚಾರಕ್ಕೆ ಹೋಗ್ತಾನೆ, ಅವನ ಬಗ್ಗೆನೇ ಕಾಲು ಎಳ್ಕೊಂಡು ಅವನ ಬಗ್ಗೆನೇ ಮಾತಾಡ್ಕೊಂಡೆ ಒಂದು ಮೂಲೆಯಲ್ಲಿ ವರ್ತೂರ್ ಸಂತೋಷು ತುಕಾಲಿ ಅವರು ಮಾತಾಡೋದೇ ಆಗೋಗ್ಬಿಟ್ಟಿದೆ. ಏನಪ್ಪ ವಿಷಯ ಅಂದರೆ, ಈಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ಅದರಲ್ಲೂ ಕೂಡ ಬರೀ ಡ್ರೋನ್ ಪ್ರತಾಪ್ ವಿಚಾರನೇ ಈ ತುಕಾಲಿ ನನ್ನ ಮಗ ಮಾತಾಡ್ತಾ ಇದ್ದಾನೆ. ಅದರಲ್ಲಿ ಏನಾಗಿದೆ ಅಂದರೆ, ಬಿಗ್ ಬಾಸ್ ಮನೆ ಮೇಲೆ ಡ್ರೋನ್ ಹಾರಿಸಿದ್ರು. ಆವಾಗಿಂದ ಡ್ರೋನ್ ಪ್ರತಾಪ್ ತುಂಬ ಖುಷಿಯಾಗಿದ್ದು ಡ್ಯಾನ್ಸು ಅದು ಇದು ಮಾಡ್ಕೊಂಡು ತುಂಬ ಫಾಸ್ಟ್ ಅವನೇ. ಆ ಡ್ರೋನಲ್ಲೇ ಈ ಕಪ್ನ ಎತ್ಕೊಂಡು ಹೋಗ್ಬಿಡ್ತಾನೆ ಬಿಗ್ ಬಾಸ್ ಮನೆ ಕಪ್ನ ಅಂತ ಕಿಂಡಲ್ ಮಾಡೋ ಥರ ಮಾತಾಡ್ಕೊಂಡು ಕೂತಿದ್ದಾರೆ. ಅಲ್ಲ ಗುರು, ನಿನಗೆ ಡ್ರೋನ್ ವಿಚಾರ ಬಿಟ್ಟರೆ ನಿನಗೆ ತಾಕತ್ತು ಏನೂ ಇಲ್ವಾ ಬೇರೆದ್ರ ಬಗ್ಗೆ ಮಾತಾಡೋದಕ್ಕೆ? ಅವನನ್ನೇ ನಾಮಿನೇಟ್ ಮಾಡ್ತೀಯ, ಅವನ ಬಗ್ಗೆನೇ ಮಾತಾಡ್ತೀಯ, ಅವನ ಬಗ್ಗೆನೇ ಕೆಟ್ಟದಾಗಿ ಅವನನ್ನು ಹಿಡ್ಕೊಂಡು ಕಾಮಿಡಿ ಮಾಡ್ತೀಯ. ನಿನ್ನ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಸಡನ್ನಾಗಿ ರೈಸ್ ಆಗೋಯ್ತೀಯ. ನೀನೆಂಥ ತುಕಾಲಿ ನನ್ನ ಮಗ ಅಂತ ಇಡೀ ಕರ್ನಾಟಕ ಜನತೆಗೆ ಗೊತ್ತಾಗಿದೆ. ಸ್ನೇಹಿತರೆ, ಈ ಒಂದು ಪ್ರೋಮೋನ ನೀವೇನಾದರೂ ನೋಡಿದರೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.